ನೋಡಿ ಕತೆ ಇದು. ಅಯ್ಯೋ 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 ಪಾಪ. ಏನ್ ಮೇಡಮ್ ಮೇಡಮ್ ಅವರೇ, ನಾ ಬರ್ಲಾ ಆ ಕಡೆಗೆ? ಬಂದ್ಬಿಡ್ತೀನಿ ಬಿಡಿ ಪಾಪ, ನಿಮ್ ಕಷ್ಟ ತೋರ್ಸಕ್ಕೆ ಅಲ್ವಾ ನಾವು ಬಂದಿರೋದು. ಒಂದ್ ನಿಮಿಷ ಬಂದ್ಬಿಡ್. ಹ್ಮ್ ತಡ್ರಿ ಮೇಡಮ್, ನಾನು ಬಂದೆ. ಸಾರಿ, ಬೇಜಾರು ಮಾಡ್ಕೋಬೇಡಿ, it's okay. ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ, ಬಂದೇ ಬಿಡ್ತೀನಿ ಅತ್ಲಕ್ಕೆ. ಯಾಕೆ ದೇವರೇ ಕಾಪಾಡ್ಬೇಕಪ್ಪ ನನ್ನ.
ನಮ್ಮ ಜೀವ ನೋಡಿ ಯಾವ ಥರ ಇದೆ.
ಎಲ್ಲಿಂದ ಬರ್ತಾ ಇದ್ದೀರಾ ಮೇಡಮ್?
ಎಲ್ಲ ಪಕ್ಕದ ಮನೆ ನಮ್ಮದು.
ಪಕ್ಕದ ಮನೆ. ಎಲ್ಲಿ ಹೋಗ್ತಿದ್ದೀರಿ?
ಹೌದು, ನಾನು ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೀನಿ.
ಸಿಸ್ಟರ್ ಮನೆಗೆ ಅಂದ್ರೆ ಇಲ್ಲೆಲ್ಲ ಇರಕ್ಕಾಗಲ್ಲ ಅಂತ.
ಹೌದು, ಎಲ್ಲ ಫುಲ್ ನೀರಿದೆ ಒಳಗಡೆ, ಇಷ್ಟೊಂದು ನೀರಿದೆ ಒಳಗಡೆ.
ಹಾ, ಒಳಗಡೆ ನೀರಿದೆ.
ಹ್ಞೂ ಇವತ್ತು ಮಗು ಸ್ಕೂಲ್ ಇದೆ, ಸ್ಕೂಲ್ ಕಳ್ಸೋಕ್ಕಾಗ್ತಾ ಇಲ್ಲ.
ಅಯ್ಯೋ ಪಾಪ, ಏನ್ ಮೇಡಮ್ ಇದು ವ್ಯವಸ್ಥೆ ನಿಮ್? ಹಾ
ಎಲ್ಲ ಅಲ್ಲಿ ಇದ್ದಾರೆ, ಏನು ಮಾಡೋಕ್ಕಾಗುತ್ತೆ ಹೇಳಿ?
ಹಾ
ಇದು ಒನ್ ವೀಕ್ ಆಗುತ್ತೆ, ಫುಲ್ ವಾಸನೆ ಬರ್ತಾ ಇದೆ, ಎಲ್ಲಿ ಇರೋಕ್ಕಾಗುತ್ತೆ ನೋಡಿ.
ಒಳಗಡೆ ಸ್ಮೆಲ್ ಜಾಸ್ತಿ ಇದೆ.
ಹಾ
ಫುಲ್ಲು ಡ್ರೈನೇಜ್ ಸ್ಮೆಲ್ ಬರ್ತಾ ಇದೆ.
ಅಲ್ಲೆಲ್ಲ ತುಂಬಿಟ್ಟಿದೆ ಅಲ್ವಾ?
ಯಾರು ಏನು ಆ್ಯಕ್ಷನ್ ತಗೊಳ್ತಾ ಇಲ್ಲ.
ಶಿ, ಒಂದು ವೈಡ್ ಕ್ಯಾಮ್ರಾ ಇದೆ, ಕ್ಯಾಮ್ರಾ ನಾನು ನಿಂತಿರೋದು ಇರ್ಲಿ.
ಎಲ್ಲ ಮನೆ ಒಳಗಡೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲಿ ಇದ್ದಾರೆ.
ಹಾ
ಗ್ರೌಂಡ್ ಫ್ಲೋರ್ ಇದ್ದರೆ ಎಲ್ಲೋ ಹೋಗೋಕ್ಕಾಗುತ್ತೆ ಹೇಳಿ? ನಮ್ಮದು ಒರೇ ಫ್ಲೋರು. ತ್ರೀ ಓ ಕ್ಲಾಕ್ ಅಂತ ಈ ಥರನೇ ಇದೆ ನಮ್ಮದು ಪರಿಸ್ಥಿತಿ. ಯಾರು ಏನು ಆ್ಯಕ್ಷನ್ ತಗೊಳ್ಳಲ್ಲ.
ಹುಷಾರು ಮೇಡಮ್, ಹುಷಾರಾಗಿ ಹೋಗಿ. ಓಹೋ, ಬರ್ರಪ್ಪ ಇಲ್ಲಿ, ಅಲ್ಲಿವರೆಗೂ ನೀರು ತುಂಬಿರೋದು ಇಲ್ಲಿ ಕತೆ.
ಎಲ್ಲ ತೋರಿಸಿ, ಅವ್ರು ಏನು ಮಾಡಲ್ಲ,
ಆ ಏನು ಮಾಡಲ್ಲ ನನ್ಗೆ ಗೊತ್ತು ಮೇಡಮ್, ಆದ್ರೆ ನಮ್ಮ ಜವಾಬ್ದಾರಿ ನಾವು ಮಾಡ್ಬೇಕಲ್ಲ, ಜನರ ಕಷ್ಟ ತೋರಿಸ್ಬೇಕಲ್ಲ ನಾವು.
ಏನು ಆ್ಯಕ್ಷನ್ ತಗೊಳ್ಳಲ್ಲ ಅವರು.
She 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 she. ಹಾ, ಅದೇ ಜನಕ್ಕೆ ಮಾತಾಡ,
ಯಾರು ಬರ್ತಾ ಇಲ್ಲ ಮಾತಾಡಕ್ಕೆ.
ಹೌದು, ಜನಕ್ಕೆ ಮಾತಾಡಕ್ಕೂ ಬೇಸರ. ಯಾಕಂದ್ರೆ ಮಾತಾಡಿ ಮಾತಾಡಿ ಅವ್ರಿಗೂ ಸಾಕಾಗೋಗಿದೆ, ಏನೇನೂ ಆಗಿಲ್ಲ ನೋಡ್ರಿ. ಈ ಕೊಳಚೆ ನೀರಲ್ಲಿ ಅಬ್ಬಾಬಾಬಾಬಾ ನನಗೆ ಒಂಥರ ಆಗ್ತಾ ಇದೆ ಪಾಪ. ಇಲ್ಲಿ ಜೀವನ ಮಾಡೋರ್ ಪರಿಸ್ಥಿತಿ ಏನ್ರಿ? ಹಾ, ಇಲ್ಲಿ ಜೀವನ ಮಾಡೋರ್ ಪರಿಸ್ಥಿತಿ ಏನು ಅಂತ ಕತೆ. ಹೋಗ್ಲಿ ರೀ, ಇಂಥ ಪರಿಸ್ಥಿತಿ ಇದೆ, ರಾಜಕಾಲುವೆ ಒತ್ತುವರಿಯಾಗಿದೆ, ತೆರವುಗೊಳಿಸ್ಬೇಕು ಪದೇ ಪದೇ. ಓಕೆ, it's okay, but ಜನರಿಗೆ ಬೇಕಾದಂತಹ ಒಂದು ಅಟ್ಲೀಸ್ಟ್ ಕುಡಿಯೋ ನೀರು ಕೊಡೋಷ್ಟು ಯೋಗ್ಯತೆ ಇಲ್ಲ ನಿಮಗೆ ಅಂತಂದ್ರೆ ಯಾಕ್ರಿ ಇರ್ತೀರಾ ನೀವೆಲ್ಲ? ಹಾ, ಎಲ್ಲಿಂದ ಹೋಗ್ಬೇಕು? ಈ ತರ ಈ ಈ ಮಕ್ಳಿರ್ತಾವ್ರ, ಮಕ್ಕಳನ್ನ ಬಿಟ್ಟು ಹೋಗಕ್ಕಾಗತ್ತಾ? ಈ ತರ ಕೊಳಚೆ ನೀರಲ್ಲಿ ಓಡಾಡ್ಕೊಂಡು ಇರಕ್ಕಾಗತ್ತಾ? ಅಟ್ಲೀಸ್ಟ್ ಅವ್ರಿಗೆ ಕುಡಿಯಕ್ ನೀರು. ಏ ತಡ್ರಿ ಸ್ವಾಮಿ, ನೀ ಒಳ್ಳೆ. ಹಾ ಹಾ ಬರ್ತಿ
ನೀವು ಎಲ್ಲಿ ಅಟ್ಟ ಮಾತಾಡೋದಿಲ್ಲ ನಮ್ಗೆ. ಇಲ್ಲಿ ಕೇಳ್ರಿ, ನಾವು ಸ ಬೆಳಗ್ಗೆ ರ- ಸಾಯಂಕಾಲ ಒಂದು ಗಂಟೆಗೆ ನಾನು ಮಕ್ಕಳು ತೊಗೊಂಡು ಹೋಗಿನ ಇಲ್ಲಿಂದ ಅಲ್ಲಿಗೆ ಹೋಗಿ ಎಮ್ ಎಲ್ ಮನೆಗೆ ಹೋಗಿನಿ.
ಬರ್ತೀನಿ, ಬರ್ರಿ ಬರ್ರಿ, ತೋರಿಸ್ರಿ ನಿಮ್ದು ಕತಿ. ಇಲ್ಲಿಂದ.
ಏನು ರಾತ್ರಿ ಸಾಯಂಕಾಲ ಯಾವ ಏನು ಮಾಡಿಲ್ಲ.
ಏನಂದ್ರೆ ನಿಮ್ ಎಮ್ ಎಲ್ ಎ? ಹಾ,
ಹಾಂ, ಏನು ಮಾಡ್ಬೇಕೀಗ? ನಮಗೆ ನೀರು ಬಂದವ.
ಅವ್ರ ಮನೆಗ್ ನೀರು ಬರಲ್ಲಲ್ರಿ, ನಿಮ್ ಮನೆಗೆ ಅಷ್ಟೇ ನೀರ್ ಬರೋದು, ಅವ್ರು ಚಲೋ ಇರ್ತಾರ.
ಹಾಂ, ಬರಲ್ಲ ನೋವಿಗೆ. ಹಾಂ, ಈಗ ಇಲ್ಲಿ ಎಲ್ಲ ಹಿಂಗೆ ಈಗ ನಾವು ಇಲ್ಲಿ ಇದ್ದು ಈಗ ನಮ್ದು ಎಷ್ಟು ನುಕ್ಸಾನ್ ಆಗ್ಯದ ಯಾರು ಕೊಡ್ತಾರೆ? ಗೌರ್ಮೆಂಟ್ ಕೊಡ್ತದೆ, ಎಮ್ ಎಲ್ ಕೊಡ್ತಾನ?
ಯಾರು ಕೊಡಲ್ರಿ,
ನಂದು ರಾಷನ್ ಫುಲ್ ಆಗ್ಯದ.
ಫುಲ್ ರಾಷನ್ ಎಲ್ಲ ನೀರ್ನಾಗ ಹೋಗ್ಯದ,
ಹಾಂ ಹಾಂ ಕೊಡ್ರಿ, ಯಾರು ಕೊಡ್ತಾರ?
ಯಾರು ಕೊಡಲ್ರಿ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವ್ರಿಗೆ.
ಹಾಂ, ಮತ್ತು ಹಾಂ, ಅದೇ ಮೇಡಮನ್ನ ಅದೇ ಹೇಳ್ತೀನಿ.
ಹಾ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ,
ಹಾಂ, ನನ್ನ ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲಿ ಇಡ್ಬೇಕು ನಾವು, ಎಲ್ಲಿ ಇಡಬೇಕು ಅದು ಹೇಳ್ರಿ ನೀವು.
ಹಿಂಗ ನೀರಾಗ ಒದ್ದಾಡ್ಬೇಕಷ್ಟೇ.
ಹಾಂ, ಅಟ್ಟೇ ಅದ ಮತ್ತು.
ಅಲ್ಲ ರೀ, ಬಡವ್ರ ಮಕ್ಕಳು ಬರ್ ಬಡವ್ರ ಮಕ್ಕಳು ಹೋದ್ರ ಬಡವ್ರ ಸತ್ರ ಯಾರಿಗೇನಾಗಲ್ಲ.
ಹಾಂ, ಅದೇ ಯಾರು ಕೇಳಲ್ಲ ನೋಡ್ರಿ.
ಅವ್ರ ಮನ್ಯಾಗ ನೀರ್ ನುಗ್ಗುತ್ ನೋಡ್ರಿ, ಅವಾಗ ಗೊತ್ತಾಗತ್ತ?
ಹಾಂ ಹಾಂ ಹಾಂ, ಅದೇ ಅಲ್ಲಿ ನೋಡ್ರಿ,
ಅದೇ ಜನನು ಬೇಸತ್ ಹೋಗ್ಯಾರ, ಯಾರು ಹೊರಗಡೆ ಬಂದು ಮಾತಾಡಕ್ ರೆಡಿ ಇಲ್ಲ. ಯಾಕಂದ್ರೆ ಎಂಟು ವರ್ಷದಿಂದ ಇದೇ ಹಣೆ ಬರ, ಮಾತಾಡಿ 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 ಅವ್ರಿಗೆ ಸಾಕಾಗೋಗ್ಬಿಟ್ಟಿದೆ. ನಾವು ಮೈಕ್ ಹಿಡ್ಕೊಂಡು ಬಂದ್ರು ಕೂಡ ಯಾರು ಮಾತಾಡೋದಿಲ್ಲ.
ಇಲ್ಲಿ ಬರ್ರಿ, ನಾ ಇಲ್ಲಿ ಅಲ್ಲಿ ತೋರಿಸ್ತೀನಿ.
ಯಪ್ಪ, ನನಗೆ ಎಲ್ಲಿ ರೋಗ ಬರ್ತಾವ ಅಂತ ನನಗೂ ಭಯ ಹತ್ಬಿಟ್ಟೈತಿ ಈಗ.
ಹಾಂ, ನಮ್ಮ ರೋಗ ನಮ್ಮ ರೋಗ ಹಾಂ ನಮ್ಮ ರೋಗ ಬರಲ್ಲೇನು?
ಹಾ ಹಾ ನೋಡ್ರಿ, ಹೌದು ನಿಜ, ಕರೆ ನಿಮ್ಗೆ ರೋಗ ಅದನ್ನೇ ತೋರ್ಸಕ್ ಬಂದೀನಿ ನಾನೀಗ, ಅದನ್ನೇ ತೋರ್ಸಕ್ ಬಂದೀನಿ.
ಹಾಂ, ಮತ್ತು ಅದೇ ಹೇಳ್ರಿ ಮೇಡಮ್ಮ. ಹಾಂ, ಮತ್ತು ನಿಮಗೆ ರೋಗ ಬರ್ತದೆ, ನಮಗೆ ರೋಗ ಬರಲ್ಲ.
ಹಾ ನೋಡ್ರಿ ಕತೆ. ಈಗ ಒಂದ್ ದಿನಕ್ಕ ನಾವ್ ಇಷ್ಟು ಒದ್ದಾಡ್ತಿದೀವಿ, ಜೀವನ ಪರ್ಯಂತ ಇರೋರು.
ಹಾಂ, ನಾವು ಜೀವನ ಪರ ಒದ್ದಾಡ್ಬೇಕಲ್ಲ.
ಹಾ ಬಟ್ ನನಗೆ ತುಂಬಾ ಆಶ್ಚರ್ಯ ಆಗ್ತಾ ಇರೋದು, ಇಷ್ಟೆಲ್ಲ ಒದ್ದಾಟ ಇದ್ರೂ ಕೂಡ ಅಲ್ಲ, ಜನರಿಗೆ ಬೇಕಾದಂತ ಒಂದು ಹಾಲು, ಆ, ಮಕ್ಕಳಿಗೆ ನೀರು, ಹಾಲು, ಒಂದು ದಿನಸಿ ಏನೂ ಇಲ್ಲ, ಏನೂ ಮಾಡಲ್ಲ ನೀವು.
ಹಾಂ, ಅದು.
ನಿಮ್ಮ ಪಾಡಿಗೆ ನೀವು ಮನೇಲಿ ಆರಾಮಾಗಿ ಇರ್ತೀರಾ, ನೀವು ಜನಪ್ರತಿನಿಧಿಗಳು ಅಂತ. ನನ್ನ I want to ask ಜ ಬಸವರಾ ಭೈರತಿ ಬಸವರಾಜ್ ಅವರೇ, ನಿಮ್ದು ತುಂಬಾ ದೊಡ್ಡ ಅರಮನೆ ಇದೆ, ನಾನು ನೋಡಿದ್ದೀನಿ. ಬಟ್ ಇಲ್ಲಿರುವಂಥ ಜನ ಏನ್ರಿ ಮಾಡ್ಬೇಕು? ಈ ಕೊಚ್ಚೆ ನೀರಲ್ಲಿ ಹಿಂಗ್ ಓಡಾಡ್ಕೊಂಡು ಈ ತರ ವಿಲವಿಲ ಅಂತ ಒದ್ದಾಡ್ಕೊಂಡು ಕಣ್ಣೀರ್ ಹಾಕೊಂಡು ಪರದಾಡೋದ್ ನೋಡಿದ್ರೆ ನಿಮ್ಗೆಲ್ಲ ಚೆನ್ನಾಗಿರುತ್ತಾ? ನಾನು ಕಾಂಗ್ರೆಸ್ ಸರ್ಕಾರನೇ ಕೇಳಕ್ ಬಯಸ್ತಿದ್ದೀನಿ, ನಾಳೆ ನೀವು ಸಾಧನಾ ಸಮಾವೇಶ ಮಾಡ್ತೀವಿ ಅಂತ ಬೈಕ್ ರ್ಯಾಲಿ ಮಾಡ್ಕೊಂಡು ನಾಳೆ ಸಾಧನಾ ಸಮಾವೇಶಕ್ಕೆ ರೆಡಿ ಆಗ್ತಾ ಇದ್ದೀರಲ್ಲ, ಇದೇನ್ರಿ ನಿಮ್ ಸಾಧನೆ? ಈ ಕೊಚ್ಚೆ ನೀರೇನ್ರಿ ಸಾಧನೆ? ನೋಡ್ರಿ, ನನ್ ಮಂಡಿ ಮೇಲೆ ನೀರ್ ನಿಂತಿದೆ ಇಲ್ಲಿ, ಇದೇ ಸಾಧನೆನಾ ನಿಮ್ದು? ಹಾ, ನಾನು ಹೆಂಗ್ ಬರ್ಲಿ ರೀ ಸರ, ನನಗೆ ಭಯ ಆಗತೈತೆ. ಯವ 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 ಯವ. ಇದ್ದೀರಾ? ಚೆನ್ನಾಗಿದೆ ಅಲ್ಲ?
ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ಅಲ್ಲ?
ನೋಡಿ ಹೆಂಗ್ ಮಾಡಿಕ್ಕಿದ್ದಾರೆ, ಜನಗಳಿಗೆ ಎಷ್ಟು ತೊಂದರೆ ಆಗ್ತಿದೆ.
ಹ್ಮ್
ಆ ಮಕ್ಕಳಿಗೆ ಸ್ಕೂಲ್ ಕಾಲೇಜ್ ಚಿಕ್ಕ ಚಿಕ್ಕ ಮಕ್ಳು ಓಡಾಡಕ್ಕೂ ತುಂಬಾ ಕಷ್ಟ ಆಗುತ್ತೆ.
ಹ್ಮ್
ಸೊ ಆದಷ್ಟು ಬೇಗ ಇದ ರೆಡಿ ಮಾಡ್ಕೊಡ್ಬೇಕೆಂಬುದಾಗಿ.
ಏನ್ ಸರ್ ಭಾರಿ ಸರ್ಕಸ್ ಮಾಡ್ತಾ ಇದೀನಿ, ಅಲ್ಲಿಂದ ನೋಡ್ತಾ ಇದೀನ, ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತಾ ಇದ್ದೀರಾ.
ಏನಿಲ್ಲ, ಹೋಗೋಣ ಅಂತ ನೋಡ್ತಾ ಇದ್ವಿ.
ಹಾ ಹಾ, ಈಗ ಹೋಗ್ಲೇಬೇಕು ನೀವು.
ಆಪಾಗೋದ್ರೆ ರಾಮಾಯಣ ಅಂತ ನೋಡ್ತಾ ಇದ್ವಿ. ಹೌದು.
ಹಾ, ಏನ್ ಅನ್ಸುತ್ತೆ ಸರ್ ಇದೆಲ್ಲ ನೋಡಿದ್ರೆ ನಿಮ್ಗೆ? ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್, ನನಗಂತೂ ಭಾರಿ ಖುಷಿ ಆಯ್ತು. ನಮ್ ಚಾಮರಾಜಪೇಟೆಯಲ್ಲಿ ಹಿಂಗಿಲ್ಲ ಸಾರ್ ನೀರು.
ಅಲ್ಲ,
ನೀವ್ ನೋಡಿ ಎಷ್ಟು ಲಕ್ಕಿ ಜನ, ಇಷ್ಟ್ ಚೆನ್ನಾಗಿ ನೀರಿದೆ ನಿಮ್ಗೆ.
ಚಾಮರಾಜಪೇಟೆಯಲ್ಲಿ ಇದೆ ಅಂತೆ.
ಆಟ ಆಡ್ಬೋದು, ಸಂಜೆ ಹೊತ್ತಲ್ಲೂ ಆಡ್ಬೋದು, ಬೆಳಗ್ಗೆನೂ ಆಡ್ಬೋದು. ಮಳೆ ಬಂದ್ರೆ ಇನ್
ಇಲ್ಲ, ನೀರು ಮಳೆ ಬಂದ್ರೆ ಇದೆ ಸಮಸ್ಯೆ ಇಲ್ಲಿ.
ಹ್ಮ್
ಆ ರೈಲ್ವೆ ವೆಂಟು ಅದು ಓಪನ್ ಮಾಡಬೇಕು, ಓಪನ್ ಮಾಡ್ತಾ ಇಲ್ಲ.
ಹಾ
ಅದನ್ನೇ ನಾವು ವಿಚಾರಿಸ್ತೀವಿ. ಇವಾಗ ಆ ಕಾಂಟ್ರಾಕ್ಟರ್ ಹೇಳ್ತಾರೆ ಒಂದೂವರೆ ವರ್ಷದಿಂದ ನಮ್ ಬಿಲ್ಲೇ ಬಂದಿಲ್ಲ ಅಂತ ಕೆಲಸ ನಿಲ್ಲಿಸ್ಬಿಟ್ಟಿದ್ದಾರೆ. ಅವರು ಯಾಕೆ ಅಪ್ಪ ಅಂತ ಕೇಳಿದ್ರೆ, ನಮ್ಗೆ ದುಡ್ಡು ಬಂದಿಲ್ಲ, ಒಂದೂವರೆ ವರ್ಷ ಆಯ್ತು, ನಮ್ಗೆ ಬಿಲ್ಲೇ ಕೊಟ್ಟಿಲ್ಲ ಅಂತ ಕಾಂಟ್ರಾಕ್ಟರ್ ಹೇಳ್ತಾರೆ.
ಹ್ಮ್ ಅದೇ ಇಲಾಖೆಗಳ ಮಧ್ಯೆ ಇರುವಂತ ಜಗಳಕ್ಕೆ, ಇಲಾಖೆ ಇಲಾಖೆಗಳ ಮಧ್ಯೆ ಇರುವಂತ ಜಗಳಕ್ಕೆ ಈ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲೂ ಸರ್ಕಾರ ಜವಾಬ್ದಾರಿ ತಗೊಂಡು ಇಲಾಖೆಗಳ ಮಧ್ಯೆ ಸಮನ್ವಯ ತಂದು ಈ ತರ ನೀರು ಆ ಹರಿಯಕ್ ಆಗದೆ ಇರೋ ರೀತಿಯಲ್ಲಿ ಬೇಕಾದಂತಹ ಒಂದು ಕ್ರಮವನ್ನ ತೆಗೆದುಕೊಳ್ಳೋದು ಬಿಟ್ಟು ತಂಪಾಡಿ ತಾವು. ಇದು ಯಾರಪ್ಪ, ಬಾರಪ್ಪ ಇಲ್ಲಿ, ಅಯ್ಯೋ ಪಾಪ, ಇಲ್ಲಿ ಬಾರಪ್ಪ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತಡಿ, ಅಯ್ಯೋ she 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 ಇದು ಗಲೀಜು. ಇಲ್ಲಿ ನೋಡಿ ಬಿದ್ದ್ಬಿಟ್ಟಿದ್ದಾರೆ ಪಾಪ ಬಸವರಾಜ್ ಅವರು. ಇಲ್ಲಿ ನೋಡಿ, ಇಲ್ಲಿ Shrimati Radhamma Venkatesh B B M P ಸದಸ್ಯರು, ಶ್ರೀ ಬಿ ಎ ಬಸವರಾಜ್ ಮಾನ್ಯ ಶಾಸಕರು. ಅಯ್ಯೋ ಪಾಪ ಬಿದ್ದೋಗ್ಬಿಟ್ಟಿದ್ದಾರೆ. ತೋರ್ಸಿದ್ನಾ ಕಾಣ್ತಾ ಇದೆಯಾ ಅಕ್ಷರ? ಕಾಣ್ತಾ ಇದೆಯಾ ಅಕ್ಷರ? ಹಾ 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 ನೋಡಿ. ಅಯ್ಯೋ ಪಾಪ ಬೈರತಿ ಬಸವರಾಜ್ ಅವ್ರೇ, ಒಂದ್ ನಿಮಿಷ ತಡ್ರಿ ಸರ್. ಬೈರತಿ ಬಸವರಾಜ್ ಅವರೇ ಬಿದ್ಬಿಟ್ಟಿದ್ದೀರಲ್ರಿ ಇಲ್ಲಿ, ಹೆಂಗ್ ಬಿದ್ಬಿಟ್ಟಿದೀರಾ ಇಲ್ಲಿ ಪಾಪ. ಶ್ರೀಮತಿ ಬ- ರಾಧಮ್ಮ ವೆಂಕಟೇಶ್ ಅವರು ಬಿದ್ಬಿಟ್ಟಿದ್ದಾರೆ, ಬಸವರಾಜ್ ಅವರು ಬಿದ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ನಿಮ್ ಕಂಬನಾದ್ರೂ ಎತ್ತಕ್ ಬನ್ರಿ, ಅಟ್ಲೀಸ್ಟ್ ನಿಮ್ ಕಂಬನಾದ್ರೂ ಎತ್ತಕ್ ಬನ್ನಿ. ಅವಾ ಗಲೀಜು ನಾವಲ್ಲೇ ಅಪ್ಪ, ಥೂ ಗಲೀಜು. ಬಾರಪ್ಪ ಅಣ್ಣ ಬಾಯ್ಲಿ, ತಗೊಂಡ್ ಬಾ ನಿಂದು. ಆ
See, we have made a boat and all that.
ಆ boat ಲೇಕೆ ಯಾವ boat?
We made a boat, uh, but uh, but there's nothing. It's not gonna help anybody. What we do?
ಹಾ ನೋಡಿ, ಈ ಬೋಟ್ ಅಲ್ಲಿ ಏನಾದ್ರೂ ಯಾರಿಗಾದ್ರೂ ಸಹಾಯ ಆಗೋದಾದ್ರೆ ಅಂತ ಬೋಟ್ ಮಾಡ್ಕೊಂಡ್ ಬಂದವ್ರೆ ಅಣ್ಣ.
That's it.
ನೋಡಿ ಬೋಟು ಬೋಟು ಆ ಬಾ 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 ತಲೆ ಕಮ್. ಓಕೆ, kannada ಬರುತ್ತಾ?
ಅಷ್ಟೊಂದ್ ಬರಲ್ಲ, ಅಷ್ಟೊಂದ್ ಬರಲ್ಲ, ಬರುತ್ತೆ.
ಹಾ, ಸ್ವಲ್ಪ ಆದ್ರೂ ಬರುತ್ತಾ? ನೀವ್ ಮಾಡಿರೋದ ಇದು ಬೋಟು?
ನಾನು, ನಮ್ಮಣ್ಣ, ನಮ್ ಫ್ರೆಂಡ್ ಅವರು ಅಷ್ಟೇ.
ಹಾ ಹಾ, ಎಲ್ಲ ಸೇರಿ ಬೋಟ್ ಮಾಡಿರೋದು.
ಹಾ
ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ?
ಹಾ ಆಗುತ್ತೆ.
ಹಾ, ಏನಾದ್ರೂ ಅಂಗಡಿಗೆ ಅಂಗಡಿಗೆ ಹೋಗಕ್ಕೆ ಹೆಲ್ಪ್ ಆಗುತ್ತೆ ಅಂತ, ಅದೇ ಪರ್ಪಸ್.
ಹಾ, ಅದೇ ಅದೇ ಪರ್ಪಸ್. ಹಾ,
ಹಾ, ಇವೇನ್ ಡಬ್ಬಗಳ ಇವು? ಖಾಲಿ ಖಾಲಿ ಡಬ್ಬ ಕಟ್ಬಿಟ್ಟು.
ಅವನೇ ಅವನೇ ಐಡಿಯರ್ ನಮ್ಮ ಅಣ್ಣ.
ಯಾರು ಐಡಿಯಾ ಕೊಟ್ಟಿದ್ದು?
ಕ್ಲೆಬೆಟ್, ಕಮ್ here Jack.
Clement. ನೋಡಿ ಪಾಪ ಹುಡುಗರು ಓಡಾಡಕ್ಕೆ.
ಏನಿಲ್ಲ, ಏನ್ ಮಾಡೋದು?
ಏನ್ ಹೇಳಪ್ಪ?
ಏನಾದ್ರು ಗೌರ್ಮೆಂಟ್ ಏನೋ ಸಪ್ಲೈ ಮಾಡಕ್ಕೆ ಆ ಊಟ ನೀರು.
ಹಾ, ಏನು ಊಟ ನೀರು ಎಲ್ಲ?
It will be it will be nice for all of us.
ಹಾ ಹಾ
And you know you yeah we can survive like that.
Hmm hmm ಹ್ಮ್ ಪಾಪ ನೋಡಿ, ಏನಾದ್ರೂ ಊಟಕ್ಕೆ ಗೀಟಕ್ ಸಹಾಯ ಮಾಡ್ಬೇಕು ಅಂತ.
We don't know when will the rains you know stop again. ಹೌದು.
ಏಯಪ್ಪ, ಇಲ್ಲಿ ಹೆಂಗಪ್ಪ ಹೋಗೋದು ಕತೆ ತೋರ್ಸಿ. ಇಲ್ಲಿ ಬಿದ್ಬಿಟ್ರಂತೆ ಬೆಳಗ್ಗೆ ಐದ್ ಜನ, ಅದಕ್ಕೆ ಕಲ್ಲು ಹಾಕಿದಾರಂತೆ ಅವರು. ಅಯ್ಯಪ್ಪ ಥು. ಎಲ್ಲಿಯವ್ರು ಸರ್ ನೀವು? ಅಯ್ಯೋ ದೇವ್ರೆ, ಹಿಂಗ್ ಈಗ ಹೆಂಗ್ ಹೋಗೋದು ಇಲ್ಲಿಂದ? ಹೆಂಗ್ ಸರ್ ಹೋಗೋದು ಇಲ್ಲಿ? ಹೆಂಗ್ ಹೋಗೋದು ಇವಾಗ ಇಲ್ಲಿ? ಥೂ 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 ಥೂ. ಎಲ್ಲಿ ನನ್ ನನ್ ಛತ್ರಿ ಕೊಡಿ ಇಲ್ಲಿ. ಇದು ಇಟ್ಕೊಳ್ಳಿ ಅಲ್ಲಿ. ಹುಷಾರಾಗಿ ಬನ್ನಿ ಈ ಕಡೆ, ನೀವುಗಳು ಹುಷಾರು. ಮತ್ತೆ.